ನನ್ನ ಲೈಫಿನ ಒಂದು ಯೂಟರ್ನ್ ಅಂತ ಹೇಳ್ಬೋದು ರಾಮಾಚಾರಿ. ಒಂದು ನಾರ್ಮಲ್ ಮಿಡಲ್ ಕ್ಲಾಸ್ ಹುಡುಗಿ ಇವಾಗ ಫ್ಯಾಮಿಲಿನ ಲೀಡ್ ಮಾಡೋ ಹಾಗೆ ಒಂದು ಶಕ್ತಿ ಕೊಟ್ಟಿದ್ದು ನನಗೆ ರಾಮಾಚಾರಿ. ಅಂಡ್ ಅಷ್ಟೇ ಗೌರವ ಸಿಗುತ್ತೆ. ಆ, ನನ್ನ ಫ್ಯಾಮಿಲಿಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿ ಒಂದ್ ಕಡೆ ಹೋದಾಗಲೂ ಚಾರುರಪ್ಪ, ಚಾರುರಮ್ಮ ಅಂತ ಗುರುತಿಸ್ತಾರಲ್ಲ, ಅದ್- ಅದೊಂದು ಖುಷಿ ಅವ್ರು ಬಂದು ಹೇಳ್ಕೊಂಡಾಗ. ಅಂಡ್ ರಾಮಾಚಾರಿ ಬಸ್ ಎಲ್ಲೋದ್ರಲ್ಲೂ ಏ ರಾಮಾಚಾರಿ ಕರ್ಕೊಂಡ್ ಬಂದಿಲ್ವಾ ಅನ್ನೋ ಮಟ್ಟಕ್ಕೆ ಒಂದು ಕನೆಕ್ಷನ್ ಬಿಲ್ಡ್ ಆಗಿದೆ. ಅಂಡ್ ಇದೆಲ್ಲದಕ್ಕೂ ನನ್ ಏನೇ ಸಕ್ಸಸ್ ಇದೆ, ಇವಾಗ ನನ್ಗೆ ಎಷ್ಟೇ ಒಂದು ಆಫರ್ಸ್ ಬರ್ತಾ ಇರ್ಬೋದು, ಏನೇ ಇರ್ಬೋದು, but Ramachari is my first priority and always.
ಏಳ್ನೂರ ಐವತ್ತು ಜರ್ನಿಲಿ ಅಷ್ಟು ಜನ technicians, first artist of course, but first ಯಾಕಂದ್ರೆ ನಮ್ಗಿಂತ ಜಾಸ್ತಿ ಕೆಲಸ ಮಾಡ್ತಾ ಇರ್ತಾರೆ, ನಮ್ಗೆ ಅಟ್ಲೀಸ್ಟ್ ರೆಸ್ಟ್ ಸಿಗುತ್ತೆ. ಅವ್ರು ಬೆಳಗಿಂದ ರಾತ್ರಿ ತನಕ ನಿಂತಿರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಸೊ ಎಲ್ಲ ಟೆಕ್ನಿಷಿಯನ್ಸ್ಗೂ thank you, thank you so much. ನಮ್ಮ ಡೈರೆಕ್ಟರ್ ಸರ್, thank you.
ನಾನು ಬೇಸಿಕಲಿ ರೈಟರ್ ಮಗ, so I very I got a soft corner towards writers. Thank you so much, sir. The dialogues are wonderful. We had a nice thank you again. Thanks to all the writers. And ಅವ್ರು ಇವ್ರ ಬಗ್ಗೆ ಮಾತಾಡೋಕೆ ಏನು ಇಲ್ಲ, because ಜನ ಮಾತಾಡ್ತಿದ್ರು. So all of them become household names ಇವತ್ತು. That's a proud moment. Thanks, Ramji. ನಂಗೆ ಹೇಗೆ ಹೇಳ್ಬೇಕು ಗೊತ್ತಾಗಲ್ಲ. He's like my son. <laughs> Thanks again, and thanks, Karan, and thanks to my boy Santosh, Anil. Thank you.
Ramachari ಅನ್ನೋದೊಂದು ರಥ, ರಥದಲ್ಲಿ ನಾವೆಲ್ಲ ಕೂತಿದ್ದೀವಿ. ಕುದುರೆ ಓಡ್ತಾ ಇದೆ, ಓಡ್ತಾ ಇರಲಿ, ಕುದುರೆಗೆ ಒಂದು ಶಕ್ತಿ ಇರಲಿ, ಅಷ್ಟೇ ನಾನು ಬಯಸೋದು. Thank you.
ಇವತ್ತು ಒಂದು ಭರವಸೆ ಸಿಕ್ತು, ತೌಸಂಡ್ ಕ್ಯಾರೆಕ್ಟರ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಆ, ನಿಜ ಹೇಳ್ಬೇಕಂದ್ರೆ ಎಷ್ಟೋ ಸಿನಿಮಾಗಳು ಮಾಡಿದ್ದೆ, ಎಷ್ಟೋ ಸೀರಿಯಲ್ಗಳು ಮಾಡಿದ್ದೆ. ಆ, ಯಾವ್ದಾದ್ರು ಒಂದು ಕಲಾವಿದಿಗೆ ಒಂದು ತೃಪ್ತಿಯಾಗಿರೋ ಒಂದು ಪಾತ್ರ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಆ ಪಾತ್ರ ನನಗೆ ಟ್ವೆಂಟಿ ಒನ್ ಇಯರ್ಸ್ ಆದ್ಮೇಲೆ ಇಂಡಿಯಾಗೆ ವಾಪಸ್ ಬಂದ್ಮೇಲೆ ರಾಮಾಚಾರಿ ಅನ್ನೋ ಸೀರಿಯಲ್ ಸಿಕ್ತು ನನಗೆ. ಈ ಕ್ಷಣ ನಾನು ಇವತ್ತು ಬಂದಿದ್ದೀನೋ, ಇವತ್ತು ಅಭಿನಯಿಸ್ತಾ ಇದ್ದೇನೋ ಅನ್ನೋ ಖುಷಿ ಕೊಟ್ಟು ಪ್ರತಿದಿನ ನಂಗೆ ಸೆಟ್ಗೆ ಹೋದ್ರೆ ಆ ಖುಷಿ ಆಗಿರುತ್ತೆ. So thank you so much.
Jhansi Subbaiah ಅನ್ನೋದು ಎಲ್ಲರೂ ಮರ್ತು ಹೋಗಿದ್ರು. ತರ್ಟೀನ್ ಇಯರ್ಸ್ ಗ್ಯಾಪ್ ತಗೊಂಡಿದ್ದೆ. ನನ್ನನ್ನು ಈ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ದಕ್ಕೆ thank you so much.
Thank you Ramji sir. Ten years back ನಾನು ಬಸ್ ಸ್ಟ್ಯಾಂಡಲ್ಲಿ ಸ್ಟಾರ್ಟ್ ಮಾಡಿದ್ದು, ಇವತ್ತು ಡೈರೆಕ್ಟಾಗಿ ನಿಲ್ಸಿದ್ದೀರಾ. Thank you so much sir.
ಮತ್ತೆ ಆರ್ಟಿಸ್ಟ್ ಮೇಲೆ ಎಲ್ಲ ಕಂಪ್ಲೇಂಟ್ ಹೇಳ್ತೀಯೋ, ಇನ್ಯಾಕೆ ಅವನು ಹೊಗಳ್ತಿದೀಯ? ಭಯಂಕರ ಬೈತಾನೆ ಎಲ್ರೂ.
ತುಂಬ ಖುಷಿ ಆಗ್ತಿದೆ. ಹಾಗೆ ನಾವು ಅವಾರ್ಡ್ ಬಂದಾಗ ಸುಮಾರು ಜನ ಹೆಸರು ಹೇಳಿಲ್ಲ ನರ್ವಸ್ ಆಗಿ. Coffee sir, thank you so much sir. ಹಾಗೆ ಮಣಿಕಂಠ್ ಸರ್, ಜೋಸೆಫ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you so much Roopkant sir, ಎಲ್ರಿಗೂ, ಕರಣ್ ಸರ್, ತುಂಬ ಖುಷಿ ಆಗ್ತಿದೆ. Thank you, ಎಲ್ರಿಗೂ ಒಳ್ಳೆಯ.